ಹೆಸರಾಂತ ನಟಿ, ನಿರೂಪಕಿ, ನಮ್ಮ ಕನ್ನಡತಿ ಅಪರ್ಣ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಜೊತೆ ಇವತ್ತು ಗಾಯಕಿ Archana Udupa ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಮ್ಯಾಮ್, ನಿಮ್ಮ ಮತ್ತು ಅಪರ್ಣ ಅವರ ಒಡನಾಟ ಯಾವ ರೀತಿ ಇತ್ತು ಮ್ಯಾಮ್?
ತುಂಬ ಅಚ್ಚುಮೆಚ್ಚಿನ ಸ್ನೇಹಿತೆ. ನನಗೆ ಬಹುಶಃ ನೆನಪು ಕೂಡ ಇಲ್ಲ ಎಷ್ಟು ವರ್ಷದ ಸ್ನೇಹ ನಮ್ಮದು ಅನ್ನೋದು, ನನಗೆ ಲೆಕ್ಕ ಕೂಡ ಮಾಡೋಕ್ಕೆ ಬರಲ್ಲ. ಆಮೇಲೆ ಅವರು ಇಲ್ಲಿ ಈ ಮನೆಗೆ ಮನೆ ಕಟ್ಟಿಸಿ ಬಂದ ಮೇಲಂತೂ ಮನದ ಜೊತೆ ಮನೆಯೂ ಹತ್ತಿರ ಆಗೋಯ್ತು ನಮಗೆ. ನಾನು ಸಂಜೆ ವಾಕ್ ಹೊರಟ್ರೆ ಹೀಗೆ ಹೋಗಬೇಕಾಗಿತ್ತು ಇವ್ರ ಮನೆ ಮೇಲೇ. ಫೋನ್ ಮಾಡಿಬಿಟ್ಟು ಬನ್ನಿರಿ ವಾಕ್ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಿದ್ದೆ. ಒಟ್ಟಿಗೆ ಊರುಗಳಿಗೆ ತಿರುಗ್ತಾಯಿದ್ವಿ, ಟೂರ್ ಮಾಡ್ತಾಯಿದ್ವಿ, ಮಜಾ ಮಾಡ್ತಿದ್ವಿ. ಆ್ಯಂಡ್ ವೇದಿಕೆಗಳು ಹಂಚ್ಕೊಳ್ಳೋದಂತೂ ಇದ್ದೇ ಇತ್ತು. ಅಸಂಖ್ಯಾತ ವೇದಿಕೆಗಳನ್ನು ಹಂಚ್ಕೊಂಡಿದ್ದೀವಿ. ತುಂಬ ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿತ್ವ. ಅಂದರೆ ಒಂದು ಸಣ್ಣ ಪ್ರಮಾಣದ ಇನ್ನೊಬ್ಬರನ್ನ ನೋಡಿದ್ರೆ ಒಂದು ಅಸೂಯೆ ಆಗಲಿ, ಅಸಂತೃಪ್ತಿ ಆಗಲಿ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ಅಂಥ ಒಂದು ಅಪರೂಪದ ವ್ಯಕ್ತಿತ್ವ ಅವ್ರದ್ದು.
ಮ್ಯಾಮ್, ಇದು ಇವಾಗ ಅವರು ಕ್ಯಾನ್ಸರ್ ಬಂದಾಗಿಂದ ಎಷ್ಟು ಸ್ಪೋರ್ಟಿವ್ ಆಗಿ ಹೋರಾಡಿದ್ರು ಮ್ಯಾಮ್ ಇದ್ರ ಬಗ್ಗೆ?
ಅಯ್ಯೋ, ಅವ್ರು ಯಾವಾಗಲೂ ಅದು ಅವ್ರಿಗೆ ಡಿಟೆಕ್ಟ್ ಆಗಿ ಗೊತ್ತಾದಾಗಿಂದನೂ ಅವ್ರು ಪಾಸಿಟಿವ್ ಆಗೇ ಇದ್ದರು. ನಾನು ಇದನ್ನು ಇದು ಮಾಡ್ತೀನಿ ನೋಡಿ, ಹೆಂಗೆ ಬರ್ತೀನಿ ನಾನು ವಾಪಸ್ಸು ಸ್ಟೇಜ್ ಮೇಲೆ ಬಂದು ಚಿಂದಿ ಮಾಡಿಬಿಡ್ತೀನಿ ಅಂತ ಅಂದರೆ ಒಂಥರ ಯಾವಾಗಲೂ ಲೈವ್ಲಿಯಾಗೇ ಇರ್ತಾಯಿದ್ರು. ಅದೇ ಒಂದು ಸ್ಪಿರಿಟನ್ನ ತಗೊಂಡು ಓಡಾಡ್ತಾಯಿದ್ರು. ಆ್ಯಂಡ್ ಮಧ್ಯದಲ್ಲಿ ತುಂಬ ಬೆಟರ್ ಆಗಿದ್ರು ಕೂಡ. ಬಟ್ ಸಡನ್ನಾಗಿ ಇದ್ದಕ್ಕಿದ್ದಾಗೆ ಕಳೆದ ಒಂದೆರಡು ಮೂರು ತಿಂಗಳಿಂದ ತುಂಬ ಹದಗೆಟ್ಬಿಡ್ತು.
ಮ್ಯಾಮ್, ಅವರ ಒಂದು ಎನರ್ಜಿ, ಎವರ್ಗ್ರೀನ್ ಬ್ಯೂಟಿ ಎನರ್ಜಿ, ಮಸಣದ ಹೂವಿಂದ ಮಜಾ ಟಾಕೀಸ್ವರೆಗೂ ಒಂದೇ ಎನರ್ಜಿ ಇತ್ತು. ಸೊ ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಯಾಕಂದರೆ ಎನರ್ಜಿ ಒಂದೊಂದು, ಯಾಕಂದರೆ ಅವ್ರ ಕೆಲಸವನ್ನು ಅವ್ರು ಅಷ್ಟು ಪ್ರೀತಿಸಿ ಮಾಡ್ತಾಯಿದ್ರು. ಈಗ ಕೆಲವರು ಹೆಸರಿಗೋಸ್ಕರ ಅಂತನೋ ಅಥವಾ ಫೈನಾನ್ಷಿಯಲ್ ಇದಕ್ಕೋಸ್ಕರನೋ ಮಾಡ್ತಾರೆ ಕೆಲಸವನ್ನು. ಆದರೆ ಇವರು ಅವ್ರ ಕೆಲಸವನ್ನು ಅಷ್ಟು ಶ್ರದ್ಧೆ, ಅಷ್ಟು ಪ್ರೀತಿಯಿಂದ ಮಾಡ್ತಾ ಇದ್ದಿದ್ದು. ಹಾಗಾಗಿ ಅದು ಅವ್ರ ಕೆಲಸದಲ್ಲಿ ಕಾಣಿಸ್ತಾ ಇತ್ತು. ಆಮೇಲೆ ಅವ್ರು ಯಾವುದೇ ಕೆಲಸವನ್ನು ಕೈಗೆತ್ಕೊಳ್ಳಿ, ಅದು ಆರ್ಗನೈಸಿಂಗ್ ಇರಬಹುದು, ನಟನೆ ಇರಬಹುದು, ಅಥವಾ ಆ್ಯಂಕರಿಂಗ್ ಇರ್ಬೋದು, ಅವರು ಅದರಲ್ಲಿ 200% ಎಫರ್ಟ್ ಇರ್ತಿತ್ತು ಅವ್ರದ್ದು. ನಾನು ಏನೇ ಮಾಡಿದ್ರು ಅದು ಪರ್ಫೆಕ್ಟಾಗಿರಬೇಕು. ಆಮೇಲೆ ಜ್ಞಾನದ ಭಂಡಾರ ಇತ್ತಲ್ಲ, ಆ ವಿದ್ಯೆನ ಯಾರೂ ಕಸ್ಕೊಳ್ಳೋಕ್ಕಾಗಲ್ಲ ನೋಡಿ. ಸೊ ಅವರಲ್ಲಿ ಅಷ್ಟು ವಿದ್ಯೆ, ಜೊತೆಗೆ ಸೌಂದರ್ಯ, ಜೊತೆಗೆ ಒಳ್ಳೆ ಮನಸ್ಸು. ಈಗ ನಮ್ಮ ಹೃದಯದಲ್ಲಿ ಏನಿರುತ್ತೆ ಅದೇ ಮುಖದ ಮೇಲೆ ಕಾಣೋದಲ್ವಾ. ಸೊ ಅವರು ಅಷ್ಟು ಪ್ಯೂರ್ ಹಾರ್ಟ್ ಇದ್ದಿದ್ರಿಂದನೇ ಬಹುಶಃ ಅವರಿಗೆ ವಯಸ್ಸೇ ಆಗ್ಲಿಲ್ವೇನೋ, ಅವಾಗಿಂದ ಹಾಗೇ ಇದ್ರು ಅವರು.
ಅದೇ ನೆನಪುಗಳನ್ನು ನನ್ನ ಕಣ್ಣಲ್ಲಿ ಇವತ್ತಿಗೂ ತುಂಬಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ಕೊನೆಯದಾಗಿ ನಮ್ಮ ಹೆಮ್ಮೆಯ ಕನ್ನಡತಿ ಅಪರ್ಣ ಅವರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಅವರು ಎಲ್ಲರ ಹೃದಯವನ್ನು ಮುಟ್ಟಿ ಹೋದಂಥವರು. ಅವರಿಗೆ ದೇವರು ಅಂಥ ಒಳ್ಳೆ ಜೀವಕ್ಕೆ ಎಷ್ಟು ನೋವು ಕೊಡಬಾರ್ದಾಗಿತ್ತು. ಆದರೆ ದೇವರ ಲೆಕ್ಕಾಚಾರ ನನಗೆ ಅರ್ಥ ಆಗಲಿಲ್ಲ. ಮುಂದೊಂದು ಜನ್ಮ ಇದ್ದರೆ ಅವರು ಮತ್ತೆ ಕನ್ನಡ ನಾಡಿನಲ್ಲಿ ಹುಟ್ಟಿ ಬಂದು ಸಂತೋಷವಾಗಿ ಯಾವ ನೋವು ನರಳಾಟಗಳಿಲ್ಲದೆ ಬದುಕಬೇಕು ಅನ್ನೋದು ನನ್ನ ಆಸೆ.
Okay, thank you. ಇದಿಷ್ಟು ಗಾಯಕಿ Archana Udupa ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ನವ್ಯಶ್ರೀ ಶಂಕರ್, Btv News, Bengaluru.